ಪೋಷಕ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾದರಿ ಪ್ರಶ್ನೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಸ್ಪೆಷಲಿ ಗಣಿತಕ್ಕೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಮಾಡಿ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅದಕ್ಕಾಗಿ ಹಾಗೂ ತುಂಬ ಜನ ರಿಕ್ವೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಬಡ ವಿದ್ಯಾರ್ಥಿಗಳಿಗೆ ಎಲ್ಲೂ ಕೋಚಿಂಗ್ ಹೋಗೋಕ್ಕಾಗೋದಿಲ್ಲ, ಅಂತಹ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಒಂದಷ್ಟು ಮಾದರಿ ಕ್ವಶನ್ಸ್ಗಳನ್ನು, ಅಂದರೆ ಮಾಡೆಲ್ ಕ್ವಶನ್ಗಳನ್ನು ನಾನು ತೊಗೊಂಬಂದಿದ್ದೀನಿ. ನೋಡ್ತಾ ಹೋಗೋಣ. ಸಿಂಪಲ್ ಆಗಿ ಯಾವೆಲ್ಲ ಒಂದು ಅಂದರೆ ನಿಮಗೆ ಬೇಸಿಕ್ ಪ್ರಶ್ನೆಗಳನ್ನು ಕೇಳ್ಬೋದು. ಇವೆಲ್ಲ ನಿಮ್ಮ ಫಂಡಮೆಂಟಲ್ ನಿಮ್ಗೆ ಗೊತ್ತಿದ್ರೆ, ಅಂದರೆ ಕೂಡೋದು, ಕಳೆಯೋದು, ಗುಣಿಸೋದು, ಬಾಗ್ಸೋಂತಹ ಒಂದು ಸಿಂಪಲ್ ಫಂಡಮೆಂಟಲ್ ಲೆಕ್ಕಗಳು, ಮೂಲಭೂತ ಲೆಕ್ಕಗಳು ಗೊತ್ತಿದ್ರೆ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸ್ಬೋದು. ಅದು ಹೇಗೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ಥರ ಇದೆ. ಸೊ ಹಿಂದೆ ಕೂಡ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ನೀವು ನೋಡಿ, ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಡ್ತೀನಿ, ಅವುಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. 99ನ್ನು 12ರಿಂದ ಭಾಗಿಸಿದಾಗ ಉಳಿಯುವ ಶೇಷ ಎಷ್ಟು? If we divide 99 by 12, what is the remainder ಅಂತ. ಅಂದರೆ ನಾವು 99ನ್ನು 12ರಿಂದ ಭಾಗ ಮಾಡಬೇಕು. ಓಕೆ, ಕೆಲವರು ಈ ರೀತಿ ಬರ್ಕೊಳ್ತಾರೆ ಅಥವಾ ಕೆಲವರು ಈ ರೀತಿ ಬರ್ಕೊಳ್ತಾರೆ. ಸೊ ಅಂದರೆ ನಿಮಗೆ ಯಾವುದು ಈಸಿನೋ ಅದನ್ನು ಬರ್ಕೊಳ್ಳಿ. 12ರಿಂದ 99ನ್ನು ಭಾಗ ಮಾಡುವಂಥದ್ದು. 12 ಎಂಟ್ಲೆ ಎಷ್ಟು? 96 ಬರುತ್ತೆ, ಹೌದಲ್ವಾ? 12 ಮಗ್ಗಿ ಗೊತ್ತಿರಬೇಕು. 12 96, 9ರಲ್ಲಿ 6 ಹೋದರೆ ಎಷ್ಟು? 3. ಸೊ ಇಲ್ಲಿ ನೀವು ಆಯ್ಕೆಗಳನ್ನು ನೋಡೋಕೆ ಮುಂಚೆ ಉತ್ತರವನ್ನು ಕಂಡುಹಿಡಿದ್ಬಿಟ್ಟಿದ್ದೀವಿ. ಸೊ ಆಪ್ಷನ್ ಡಿನಲ್ಲಿ ಆ ಉತ್ತರ ಇದೆ. OMR ಶೀಟಲ್ಲಿ ಆಪ್ಷನ್ ಡಿನಲ್ಲಿ 41ನೇ ಪ್ರಶ್ನೆಗೆ ಡಿ ಅಂತೇಳಿ ನೀವೇನು ಮಾಡಬೇಕು, ಮಾರ್ಕನ್ನು ಮಾಡಬೇಕು. ಓಕೆ, ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, 12, 17 ಮತ್ತು 0 ಇವುಗಳ ಗುಣಲಬ್ಧ. ನಾನು ಆಗಲೇ ಹೇಳಿದಂಗೆ ಗುಣಾಕಾರ ಬರಬೇಕು. 12 ಮತ್ತು 17 ಹಿಂಗೆ ಹಾಕಿ ಇದಕ್ಕೆ ಮೊದಲು ಗುಣಾಕಾರ ಮಾಡಬೇಕು, 7 2 ಹಿಂಗೆಲ್ಲ ಅದೆಲ್ಲ ಇಲ್ಲ. ಸೊ ಈ ರೀತಿ ನೀವು ಮಾಡಬಾರ್ದು, ಕಾಮನ್ ಸೆನ್ಸನ್ನು ಯೂಸ್ ಮಾಡಬೇಕು. ಯಾವುದೇ ಸಂಖ್ಯೆಗೆ 0ಯನ್ನು ಗುಣಾಕಾರ ಮಾಡಿದರೆ ಉತ್ತರ 0ನೇ ಬರುತ್ತೆ. ಇಲ್ಲಿ 3ನ್ನು ಗುಣಾಕಾರ ಮಾಡೋದ್ರಿಂದ ಇಲ್ಲಿ 12 ಗುಣಾಕಾರ 17 ಗುಣಾಕಾರ 0 ಅಂತ ಇದೆ. 0ಯಿಂದ ಏನೇ ಗುಣಿಸಿದ್ರು ನಮಗೆ ಉತ್ತರ ಬರೋದೇನು? 0ನೇ. ಸೊ ಹಾಗಾಗಿ ಉತ್ತರ 0 ಅಂತಕ್ಕಂಥದ್ದು.
ಓಕೆ ಅಪ್ಪ, ಸೊ ನೆನಪಿಟ್ಕೊಳ್ಳಿ, ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದರೆ ಫಲಿತಾಂಶ ಯಾವಾಗಲೂ ಸೊನ್ನೆನೇ ಬರುತ್ತೆ. ಸೊ ನೀವು ಯಾವತ್ತೂ ಮರಿಬಾರ್ದು ಅದನ್ನು, ಯಾಕೆಂದರೆ ಬೇಸಿಕ್ ಅಂತ ನಾನು ಆಗಲೇ ಹೇಳಿದ್ದೀನಿ. ನೆಕ್ಸ್ಟು ಮುಂದಿನ ಪ್ರಶ್ನೆ, 36ಕ್ಕೆ ಸಮನಾದದ್ದು ಅಂತ ಕೇಳಿದ್ದಾರೆ. ಇಲ್ಲಿ ಕೆಳಗೆ ಅಂದರೆ ಈ ಪ್ರಶ್ನೆಗೆ ಉತ್ತರಗಳಿಂದ ಪ್ರಶ್ನೆ ಬರುತ್ತೆ. ಹೆಂಗೆ? ಈಗ 36ಕ್ಕೆ ಸಮನಾದದ್ದು ಅಂತ ಹೇಳಿದರೆ, ಈಗ ನೋಡಿ ಇದನ್ನು ಇವೆರಡನ್ನು ಗುಣಾಕಾರ ಮಾಡಿ, 3 7 21, ಒಂದು ಸಂಖ್ಯೆಯನ್ನು ಗುಣಾಕಾರ ಮಾಡಿದರೆ ಅಲ್ಲಿ ಬಿಡಿ ಸ್ಥಾನದಲ್ಲಿ 1 ಬಂತು, ಸೊ ಇದು ಬರಲ್ಲ. 9 2 18, ಇದು ಕೂಡ ಬರಲ್ಲ. 9 4 36, 12 5 60, ಇಲ್ಲಿ 36 ಬರುತ್ತೆ, 12 5 60. ಸೊ ನಿಮಗೀಗ ಉತ್ತರ ಸಿಕ್ತಲ್ವಾ? ಅಲ್ಲಿ ಇಂಟು ಇದ್ದರೆ ಗುಣಾಕಾರ ಮಾಡಬೇಕು, ಡಿವೈಡೆಡ್ ಬೈ ಇದ್ದರೆ ಭಾಗಾಕಾರ ಮಾಡಬೇಕು, ಪ್ಲಸ್ ಇದ್ದರೆ ಕೂಡಬೇಕು, ಮೈನಸ್ ಇದ್ದರೆ ಕಳಿಬೇಕು. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಮಾಡಿದರೆ ನಮಗೆ ಆ ಒಂದು ಕ್ರಿಯೆ ಕೂಡೋದು, ಕಳೆಯೋದು, ಗುಣಿಸೋದು, ಅಲ್ಲಿ ಏನು ಚಿಹ್ನೆ ಕೊಟ್ಟಿದ್ದಾರೆ ಅದನ್ನು ನೀವು ಫಾಲೋ ಅಪ್ ಮಾಡಬೇಕು. ಸೊ ಉತ್ತರ ನಮಗೆ 36 ಬರಬೇಕು. ಹಾಗಾಗಿ ಸರಿಯಾದ ಉತ್ತರ ಯಾವುದಾಯಿತು? ಆಪ್ಷನ್ ಸಿ ಆಯಿತು. 4ರಲ್ಲಿ ಮೂರನೇ ಉತ್ತರ ಸಿ, 9 4 36. ನೆಕ್ಸ್ಟು ಇನ್ನೊಂದು ಲೆಕ್ಕ, 1 + 3 + 5 + 7 + 9 + 11 ಇವರ ಮೊತ್ತ ಅಂತ ಇದೆ, ಅಂದರೆ ಇದರ ಮೊತ್ತ. ಸೊ ಇವುಗಳನ್ನು ಕೂಡಿದಾಗ ಎಷ್ಟು ಬರುತ್ತೆ? ಈಸಿಯಾಗಿ ನಾವು ಕೂಡ್ಬೋದು. ಹೇಗೆ ಅಂತಂದರೆ, ಉತ್ತರ ನೋಡೋಕ್ಕಿಂತ ಮುಂಚೆ ನಿಮಗೆ ಕೂಡುವಂಥ ಮೆಥಡು, ನಾವು ಹೇಗೆ ಕೂಡಿದ್ರು, ಎಡದಿಂದ ಬಲಕ್ಕೆ ಕೂಡಿದ್ರು, ಬಲದಿಂದ ಎಡಕ್ಕೆ ಕೂಡಿದ್ರು ಉತ್ತರ ನಮಗೆ ಒಂದೇ ಬರುತ್ತೆ, ಅದು ನಿಮಗೆ ಗೊತ್ತಿದೆ. ಸೊ ನಾನೇನು ಮಾಡ್ತೀನಿ, ಈಸಿ ಆಗಲಿ ಅಂತ ಹೇಳ್ಬಿಟ್ಟು 9 ಮತ್ತು 11 ಕೂಡ್ತೀನಿ, ಎಷ್ಟಾಯಿತು? 20. ಇನ್ನು 7 + 3 ಕೂಡ್ತೀನಿ, ಅಲ್ಲಿಗೆ ಎಷ್ಟಾಯಿತು? 7 3 10. ಇನ್ನು 5 1 ಕೂಡ್ರಿ 6 ಆಯಿತು. 20 1 10 30, 1 6 36. ಸೊ ನಿಮ್ಗೆ ಹೆಂಗೆ ಬೇಕಾದ್ರೂ ಕೊಡ್ಬೋದು, ಒಟ್ಟು ಯಾವ ಸಂಖ್ಯೆನೂ ಬಿಡೋಂಗಿಲ್ಲ. ಓಕೆನಾ? ಅರ್ಥ ಆಯ್ತಾ? ಟೋಟಲ್ ಎಷ್ಟು ಬಂತು? 36. ಇಲ್ಲ ಸರ್, ನಾನು ನೇರವಾಗಿ ಕೊಡ್ತೀನಿ, ನನಗೆ ಇದು ಕನ್ಫ್ಯೂಸ್ ಆಗುತ್ತೆ ಅಂದ್ರೂ ಕೂಡಿ, ನೇರವಾಗಿ ಕೊಡಿ. 3 1 4, 4 5 4 9, 9 1 7 16, 16 1 9 25, 25 1 11 ಮತ್ತು 36. ಓಕೆ, ಇಲ್ಲ ಸರ್ ನಾನು ಬಿಡಿ ಸ್ಥಾನಗಳೆಲ್ಲ ಕೂಡ್ತೀನಿ, ಇದ್ರೂ ಕೂಡ ಉತ್ತರ ನಿಮಗೆ 36 ಬರಲೇಬೇಕು, ಬರುತ್ತೆ. ಆಪ್ಷನ್ ಬಿನಲ್ಲಿ ಆ ಉತ್ತರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಬಿ, ಗೊತ್ತಾಯ್ತಲ್ಲ? ನೆಕ್ಸ್ಟು ಇದು ಮೊದಲ 6 ಬೆಸ ಸಂಖ್ಯೆಗಳ ಮೊತ್ತವನ್ನು ನಮಗೆ ತಿಳಿಸ್ಕೊಡ್ತಾ ಇದೆ. ಇನ್ನೊಂದು ರೀತಿಯಲ್ಲಿ ನೀವು ಇದನ್ನು ನೋಡಿದರೆ ಬೆಸ ಸಂಖ್ಯೆಗಳನ್ನೇ ಕೊಟ್ಟಿದ್ದಾರೆ. ಮೊದಲ 6 ಬೆಸ ಸಂಖ್ಯೆಗಳು ನೋಡಿ, 1 3 5 7 6 9 10. ಅಂದರೆ ಒಂದಾದ್ಮೇಲೆ 2 ಕೊಟ್ಟಿಲ್ಲ, ಮೂರಾದ್ಮೇಲೆ 4 ಕೊಟ್ಟಿಲ್ಲ, ಐದಾದ್ಮೇಲೆ 6 ಕೊಟ್ಟಿಲ್ಲ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ಬೆಸ ಸಂಖ್ಯೆಗಳನ್ನೇ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಒಟ್ಟು ಎಷ್ಟಿದಾವೆ ಇವು? 6 ಇದ್ದಾವೆ. 6 6ನ್ನು 6ರಿಂದ ಗುಣಿಸಿದರೆ ಎಷ್ಟು ಬರುತ್ತೆ? ಆರಾರ್ಲೆ 36 ಬರುತ್ತೆ. ಸೊ ಹಾಗೂ ಕೂಡ ನೀವು ಮಾಡ್ಬೋದು. ಅಂದರೆ ಬೆಸ ಸಂಖ್ಯೆಗಳು ಎಷ್ಟಿದಾವೆ ಅವುಗಳನ್ನು ಸ್ಕ್ವೇರ್ ಮಾಡಿದರೆ ಅವುಗಳ ಮೊತ್ತ ನಮಗೆ ಸಿಗುತ್ತೆ. ಆ ಒಂದು ಕ್ಯಾರೆಕ್ಟರ್ ಕೂಡ ನಿಮಗೆ ಗೊತ್ತಿರಲಿ. ಓಕೆ, ಸೊ ಅದನ್ನು ನಿಮಗಿಲ್ಲಿ ಹೇಳ್ಕೊಟ್ಟಿದ್ದಾರೆ. ನೆಕ್ಸ್ಟ್, ಲಂಬಕೋನದ ಅಳತೆ ಎಷ್ಟು? ಎಷ್ಟು ಲಂಬಕೋನದ ಅಳತೆ? ಸೊ ಕೋನಗಳ ಬಗ್ಗೆ ನಿಮ್ಗೆ ಐಡಿಯಾ ಇರಬೇಕು, ಅದನ್ನು ನಿಮಗೆ ಇಲ್ಲಿ ಹೇಳ್ಕೊಡ್ತೀನಿ ನೋಡಿ. ಒಂದು ಕೋನಗಳನ್ನು ಈ ರೀತಿ ಹಾಕ್ಕೊಂಡ್ರೆ ಇಲ್ಲಿ 0ಯಿಂದ ಸ್ಟಾರ್ಟ್ ಮಾಡಿದರೆ ಇದು 90 ಡಿಗ್ರಿ ಲಂಬಕೋನ, ಇದು 180 ಡಿಗ್ರಿ, ಎರಡು ಲಂಬಕೋನಗಳಾಗ್ತವೆ. ಟೋಟಲ್ ಇಲ್ಲಿಂದ ಇಲ್ಲಿಗೆ ಬಂದರೆ 360 ಡಿಗ್ರಿ ಅಥವಾ 0 ಡಿಗ್ರಿ ಆಗುತ್ತೆ. ಓಕೆ, ಸಂಪೂರ್ಣ ಕೋನ ಅಂತ ಕರಿತೀವಿ. ಇಲ್ಲಿ ಬಂದರೆ ಲಘು ಕೋನ, ಇದು ವಿಶಾಲ ಕೋನ, ಇದು ಸರಳ ಕೋನ, ಸರಳಾಧಿಕ ಕೋನ, ಸರಳ ಅಧಿಕ ಕೋನ, ಇದು ಪೂರ್ಣ ಕೋನ. 360 ಅಂತಕ್ಕಂಥದ್ದು ಪೂರ್ಣ ಕೋನ. ಫಾರ್ ಎಕ್ಸಾಂಪಲ್ ಇಲ್ಲಿ 40 ಡಿಗ್ರಿ ಅಂತ ಬಂದರೆ 90ರ ಒಳಗಿದೆ ಅಲ್ವಾ, 0ಯಿಂದ ಮೇಲೆ ಅದು ಲಘು ಕೋನ ಆಗುತ್ತೆ. 91ರಿಂದ 179ರವರೆಗೂ ಇಲ್ಲಿ ಏನಾಗುತ್ತೆ? ವಿಶಾಲ ಕೋನ ಆಗುತ್ತೆ. ಆದರೆ 90 ಡಿಗ್ರಿಗೆ ಸಮನಾಗಿದ್ದರೆ ಅದು ಲಂಬಕೋನ ಆಗುತ್ತೆ. ಸೊ ಲಂಬಕೋನದ ಅಳತೆ ಎಷ್ಟು ಅಂತ ಕೇಳಿದಾರಲ್ವಾ, ಬಟ್ ಇಲ್ಲಿ ಆಪ್ಷನ್ಸಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ 180 ಮೈನಸ್ 2 ಅಂದರೆ ಎಷ್ಟಾಗುತ್ತೆ? 178 ಆಗುತ್ತೆ. ಸೊ ಇದು ಲಂಬಕೋನ ಅಲ್ಲ. ಡಿವೈಡೆಡ್ ಬೈ ಮಾಡಿದರೆ 90 ಬರುತ್ತೆ, 180ರ ಅರ್ಧ 90. ಸೊ ಇದೇ ಲಂಬಕೋನ. ಮುಂದಕ್ಕೆ ನೀವು ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಈ ಥರ ನೀವೇನು ಮಾಡಬೇಕು ಅಂದರೆ ನಿಮಗೊಂದು ಸ್ವಲ್ಪ ಐಡಿಯಾ ಬರಲಿ ಅಂತ ಹೇಳ್ಬಿಟ್ಟು ಆಪ್ಷನ್ಸಲ್ಲಿ ಸ್ವಲ್ಪ ಟ್ವಿಸ್ಟ್ ಮಾಡಿದ್ದಾರೆ ಅಷ್ಟೇ. ನೀವು ಅದನ್ನೇನು ಮಾಡ್ಬೋದು, 180ರಲ್ಲಿ 2 ಕಳಿಬೇಕು, ಭಾಗಿಸ್ಬೇಕು, ಕೂಡಬೇಕು, ಗುಣಿಸ್ಬೇಕು, ಅದನ್ನು ಮಾಡಿ ನೋಡಿದ್ರೆ ನಿಮ್ಗೆ ಐಡಿಯಾ ಸಿಗುತ್ತೆ. ಸೊ ಲಂಬಕೋನದ ಅಳತೆ 90 ಡಿಗ್ರಿ. ಇಲ್ಲ ಅಂದರೆ ಹುಡುಗರು ಏನು ಅನ್ಕೊಂತಾರೆ, ಅಯ್ಯೋ ಉತ್ತರ ತಪ್ಪು ಕೊಟ್ಟಿದ್ದಾರೆ ಅಂತ ತಿಳ್ಕೊತಾರೆ. ಸೊ ತಪ್ಪು ಕೊಡೋಕ್ಕೆ ಚಾನ್ಸ್ ಇಲ್ಲ, ನೀವು ಅದನ್ನು ಕಂಡುಹಿಡಿಬೇಕು. ನೆಕ್ಸ್ಟ್, ಹಾಗೇನಾದರೂ ತಪ್ಪು ಕೊಟ್ಟಿದ್ರೆ ನಿಮಗೆ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೆ, ಅಂದರೆ ಉಚಿತ ಅಂಕಗಳನ್ನು ಕೊಡ್ತಾರೆ. 4 ಅಂಕೆಯ ಅತಿ ಚಿಕ್ಕ ಸಂಖ್ಯೆ ನೋಡಿ, 4 ಅಂಕೆಯ ಅತಿ ಚಿಕ್ಕ ಸಂಖ್ಯೆ ಯಾವುದು? 1 0 0 0. ಇದಕ್ಕಿಂತ ಚಿಕ್ಕದು ಬರೀತೀರಾ 4 ಅಂಕಿದು? ಇಲ್ಲ. ಮತ್ತು 2 ಅಂಕೆಯ ಅತಿ ದೊಡ್ಡ ಸಂಖ್ಯೆಗಳ ಗುಣಲಬ್ಧ. 2 ಅಂಕೆಗಳ ಅತಿ ದೊಡ್ಡ ಸಂಖ್ಯೆ 9 9. ಗುಣಲಬ್ಧ ಅಂದರೆ ಗುಣಾಕಾರ ಮಾಡಿ. ಇಲ್ಲಿ 9 9 9 1 99, ಈ 3 0 ಬರೆದು ಬಿಡ್ತೀನಿ. ಓಕೆನಾ? ಇಷ್ಟೇನಾ? ಎಸ್, ಅಂದರೆ 99 3 0 ಎಲ್ಲಿದೆ ಅದು? ಆಪ್ಷನ್ ಡಿನಲ್ಲಿದೆ. ಓಕೆ, 99,000. ಈ ರೀತಿ ಲೆಕ್ಕವನ್ನು ಮಾಡಬೇಕು. ಅಂದರೆ ಲೆಕ್ಕ ಏನು ಕೊಟ್ಟಿದ್ದಾರೆ ಅದನ್ನು ನೀಟಾಗಿ ಬರ್ಕೊಂಡ್ರೆ ನಿಮಗೂ ಕೂಡ ಈಸಿಯಾಗಿ ಬರುತ್ತೆ. ಇಲ್ಲಿ 36 ಡಿವೈಡೆಡ್ ಬೈ 96 ಇದರ ಸರಳ ರೂಪ ಯಾವುದು? 36 ಡಿವೈಡೆಡ್ ಬೈ 96 ಅಂತ ಕೊಟ್ಟಿದ್ದಾರೆ.
36 96. ಇದನ್ನು ಸರಳ ರೂಪ ಅಂದಾಗ ನೀವೇನು ಮಾಡಬೇಕಾಗತ್ತೆ, ಒಂದೇ ಮಗ್ಗಿಯಿಂದ ಇದನ್ನು ಕ್ಯಾನ್ಸಲ್ ಮಾಡಬೇಕಾಗುತ್ತೆ. ಇದನ್ನು 3ರಿಂದ ಕ್ಯಾನ್ಸಲ್ ಮಾಡಿ, ಡಿವೈಡೆಡ್ ಬೈ 3. ಇದನ್ನು ಕೂಡ 3ರಿಂದ ಕ್ಯಾನ್ಸಲ್ ಮಾಡಿ. ಮೂರೊಂದಲೇ ಮೂರು, ಮೂರೆರಡು ಆರು, 12 ಬಂತು. ಮೂರೊಂದಲೇ ಮೂರು, ಮೂರು ಮೂರಲೆ ಒಂಬತ್ತು, ಮೂರೆರಡು ಆರು. ಸೊ 12 32 ಬಂತು, ಹೌದಲ್ವಾ? ಮತ್ತೆ ಇದನ್ನು ನೀವೇನು ಮಾಡ್ಬೋದು, ಸರಳ ರೂಪ ಅಂತ ಹೇಳಿದಾರಲ್ವ, ಮತ್ತೆ ಕ್ಯಾನ್ಸಲ್ ಮಾಡೋಕ್ಕಾಗುತ್ತಾ ನೋಡಿ. ನಾಲ್ಕು ಮೂರಲೆ 12, ನಾಲ್ಕರಿಂದ ಇದನ್ನ ಕ್ಯಾನ್ಸಲ್ ಮಾಡಿದರೆ ನಾಲ್ಕು ಮೂರಲೆ 12, ಇದು ನಾಲ್ಕೈದು 20, ನಾಲ್ಕು ಆರು 24, ನಾಲ್ಕು ಏಳು 28, ನಾಲ್ಕು ಎಂಟ್ಲೆ 32. ಸೊ 8. ಅಂದರೆ ಕೊನೆಗೆ ನಮಗೆ 3 ಬಾಗಿಲೆ 8 ಬಂತು. ಓಕೆನಾ? ಅಂದರೆ ಇಲ್ಲಿ ಮೊದಲು 3ರಿಂದ ಭಾಗ ಮಾಡಿದೆ, ಆಮೇಲೆ ನಾನೇನು ಮಾಡಿದೆ, 4ರಿಂದ ಭಾಗ ಮಾಡಿದೆ. ಟೋಟಲಿ ನಮಗೆ 3 ಭಾಗಿಸು 8 ಬಂತು. ಇದೇ ಸರಳ ರೂಪ. ಆ್ಯಕ್ಚುಲಿ ಇದು ಬಂದಿತ್ತು, ಹಂಗಂತ ಅದನ್ನು ಮತ್ತೆ ನಾವು ಕಡಿತ ಮಾಡ್ಬೋದಾಗಿರೋದ್ರಿಂದ ಅದನ್ನು ಆನ್ಸರ್ ಅಂತ ಹೇಳಲಿಕ್ಕಾಗಲ್ಲ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅಥವಾ ನೇರವಾಗಿ ನಾಲ್ಕು ಮೂರಲೆ ನಾಲ್ಕು ಮೂರಲೆ 12, 12ರಿಂದನೂ ಕೂಡ ನೀವು ಭಾಗ ಮಾಡ್ಬೋದು. ಓಕೆ, ಸೊ 12ರಿಂದ ಭಾಗ ಮಾಡಿದಾಗ ಏನಾಗುತ್ತೆ, 36 ಡಿವೈಡೆಡ್ ಬೈ 96 ಅನ್ನೋದು ನಿಮಗೆ 3 ಡಿವೈಡೆಡ್ ಬೈ 8 ಬರುತ್ತೆ. ನೆಕ್ಸ್ಟು ಭಿನ್ನರಾಶಿ ರೂಪ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಯಾವುದರ ಭಿನ್ನರಾಶಿ ರೂಪ ನೋಡಿ ಅದು. ಇಲ್ಲಿ 0.557ರ ಭಿನ್ನರಾಶಿ ರೂಪ ಅಂತ ಕೇಳಿದ್ದಾರೆ. ಸೊ ಈಗ ನಾವು ಇದಕ್ಕೆ ಏನು ಮಾಡಬೇಕು ಅಂದರೆ 0.57ನ್ನು ಇಲ್ಲಿ ದಶಮಾಂಶ ಚುಕ್ಕಿಯ ನಂತರ ಎರಡು ಸಂಖ್ಯೆಗಳು ಇರೋದ್ರಿಂದ 7 ಅಂತ ಬರ್ಕೊಳ್ತೀವಿ. ನಂತರ ಎರಡು ಸಂಖ್ಯೆ ಇರೋದ್ರಿಂದ ಒಂದರ ಮುಂದೆ ಎರಡು ಸೊನ್ನೆ ಹಾಕಬೇಕು. ಓಕೆ, ಸೊ ಇಷ್ಟೇ ಸಿಂಪಲ್. ಯಾವುದೇ ಸಂಖ್ಯೆಯನ್ನು ಅಷ್ಟೇ ನೀವು ಭಿನ್ನರಾಶಿ ರೂಪದಲ್ಲಿ ಬರಿಬೇಕಾದ್ರೆ ಮೊದಲು ಈ ರೀತಿ ಬರಿಬೇಕಾಗುತ್ತೆ. ಅಂದರೆ ಯಾವುದಿದೆ ಇದರಲ್ಲಿ ಆಪ್ಷನ್ನು ಬಿ ಉತ್ತರ ಸರಿಯಾಗಿದೆ. ಗೊತ್ತಾಯ್ತಾ ಹೇಗೆ ಬರಿಬೇಕು ಅಂತ? ಫಾರ್ ಎಕ್ಸಾಂಪಲ್ ಅಲ್ಲಿ 0.8 ಅಂತ ಇದ್ದಿದ್ರೆ ನೀವೇನು ಬರ್ತಿದ್ರೆ 8 ಬರೆದು ಒಂದ್ರ ಮುಂದೆ ಒಂದೇ ಸೊನ್ನೆ ಆಗ್ತಾಯಿದ್ರೆ, ಯಾಕಂದ್ರೆ ದಶಮಾಂಶ ಚುಕ್ಕೆ ಆದಮೇಲೆ ಇಲ್ಲಿರೋದು ಒಂದೇ ಸಂಖ್ಯೆ 8. ಓಕೆನಾ? ಸೊ 8/10 ಅಂತ ಬರೀತಿದ್ರಿ. ಬಟ್ ಇಲ್ಲಿ ನಿಮ್ಗೆ ಗೊತ್ತಾಯ್ತು 0.57 ಅಂತ ಇದೆ, 57 ಅಂತ ಹೇಳ್ಬಾರ್ದು, 57. ಬಿಂದು ಇರಲಿಲ್ಲ ಅಂದಿದ್ರೆ 57 ಅಂತ ಓದಬೇಕು. ಬಟ್ ದಶಮಾಂಶ ಸಂಖ್ಯೆಗಳನ್ನು ಬಿಡಿ ಬಿಡಿಯಾಗಿ ಓದಬೇಕು, ಅದು ನಿಮಗೆ ಗೊತ್ತಿರಲಿ. ಓಕೆನಾ? ಸಿಲಿಂಡರ್ನಲ್ಲಿ ಎಷ್ಟು ಅಂಚುಗಳಿವೆ? ಸೊ ಸಿಲಿಂಡರ್ ನೋಡಿದ್ರಿ, ಈ ರೀತಿ ಇರ್ತದೆ ಸಿಲಿಂಡರು. ಕೊಳವೆ ದೊಡ್ಡದು, ಉದ್ದ ಜಾಸ್ತಿ ಆಯಿತು ಅಂದರೆ ಸಣ್ಣದು ಮಾಡಿ ನೀವು.
ಈ ಥರ ಇರುತ್ತೆ, ಸಿಲಿಂಡರ್ ಅಂತ ಕರಿತೀವಿ. ಇದರಲ್ಲಿ ಅಂಚುಗಳು ಎಷ್ಟಿರ್ತವೆ? 2, 12 ಮತ್ತು 1, 0 ಅಂತ ಕೊಟ್ಟಿದ್ದಾರೆ. ಅಂಚು ಅಂದರೆ ಏನು? ಈಗ ನೋಡಿ, ಒಂದು ಚೌಕ ಅಂತ ನಾನು ತಗೊಳ್ತೀನಿ. ಈ ಚೌಕದಲ್ಲಿ ಒಟ್ಟು ಒಂದು ಅಂಚು, 2, 3, 4, ಎಷ್ಟದು? 4 ಅಂಚುಗಳು ಅದು. ಅದೇ ರೀತಿ ಆಗಲೇ ಹೇಳಿದಂಥ ಸಿಲಿಂಡರ್ನಲ್ಲಿ ಎಷ್ಟು ಅಂಚುಗಳಿರ್ತವೆ ಅಂತಂದರೆ ನೋಡಿ, 2. ಯಾವ್ಯಾವುದು ಅವರೇ ಕೊಟ್ಟಿದ್ದಾರೆ ಇಲ್ಲಿ. ಸಿಲಿಂಡರ್ನಲ್ಲಿರುವ 2 ಅಂಚುಗಳು ಯಾವ್ಯಾವುದು ಅಂತ, ಒಂದು ಮೇಲ್ಭಾಗದಲ್ಲಿ ಒಂದು ವೃತ್ತ, ಕೆಳಭಾಗದಲ್ಲಿ ಒಂದು ವೃತ್ತ ಇರುತ್ತಲ್ವ. ಸೊ ಅಲ್ಲೇನಾಗುತ್ತೆ, ಮೇಲ್ಭಾಗ ಮತ್ತು ಕೆಳಭಾಗದ 2 ವೃತ್ತಾಕಾರದ ಅಂಚುಗಳು ಇದಾವೆ ಅಂತ ನಾವು ಹೇಳ್ಬೋದು. ಎರಡೇ ಅಂಚು ನಾವು ನೋಡ್ಲಿಕ್ಕೆ ಸಾಧ್ಯ. ಕೆಳಗಿನವುಗಳಲ್ಲಿ ಸಮ್ಮಿತಿಯ ಅಕ್ಷರ ಯಾವುದು? ಸಮಮಿತಿ ಅಂತ ಕರಿತೀವಿ, ಸಮ್ಮಿತಿಯ ಅಲ್ಲ, ಸಮಮಿತಿ ಅಂತ. ಸೊ ಸಮಮಿತಿ ಅಂದರೆ ಫಾರ್ ಎಕ್ಸಾಂಪಲ್ ಹೆಂಗಪ್ಪ ಅಂತಂದರೆ ನೋಡಿ, ನಾನಿಲ್ಲಿ ನಿಮ್ಗೊಂದು ಚಿತ್ರ ಬರೋದು ತೋರಿಸ್ತೀನಿ. ಇಲ್ಲಿ ಒಂದು ಆಕೃತಿ ಇದೆ ಇದು. ಓಕೆ, ಈ ರೀತಿ ಇದೆ ಒಂದು ಆಕೃತಿ. ಇದಕ್ಕಿಂತ ನಿಮಗೆ ತ್ರಿಭುಜ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಇದೊಂದು ತ್ರಿಭುಜ ಇದೆ. ಕರೆಕ್ಟಾಗಿ ಇದನ್ನು ಇಲ್ಲಿ ಅರ್ಧ ಮಾಡಿದರೆ ಇಲ್ಲೊಂದು ಭಾಗ ಇಲ್ಲೊಂದು ಭಾಗ ಬರುತ್ತೆ. ಇದನ್ನು ಸಮಮಿತಿ ಅಕ್ಷ ಅಂತ ಕರಿತೀವಿ. ಸೊ ಅದೇ ಥರನೇ ಹಿಂಗೆ ಒಂದು ಗೆರೆ ಎಳೆದ್ರೆ ಇದು ಎಲ್ಲ ಬಾಹುಗಳು ಸಮ ಇದ್ದಾಗ 4 ಸೆಂಟಿಮೀಟರ್ 4 ಸೆಂಟಿಮೀಟರ್ 4 ಸೆಂಟಿಮೀಟರ್ ಇದೆ, ಇಲ್ಲೊಂದು ಬರುತ್ತೆ ಮತ್ತು ಇಲ್ಲೊಂದು ಬರುತ್ತೆ. ಒಟ್ಟು 3 ಸಮಮಿತಿಯ ಅಕ್ಷಗಳು ಬರುತ್ತೆ, 3 ಬಾಹು ಇರೋದ್ರಿಂದ. ಸೊ ಹಾಗೆಯೇ ಇಲ್ಲಿ F G J A ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸಮಮಿತಿ ಅಕ್ಷರ ಯಾವುದು ಅಂತ. ಎಫ್ ಅನ್ನು ನೀವು ಕರೆಕ್ಟಾಗಿ ಅರ್ಧ ಮಾಡೋಕ್ಕೆ ಚಾನ್ಸ್ ಇದೆಯಾ? ಜಿ ಅನ್ನು ಅರ್ಧ ಮಾಡೋಕ್ಕೆ ಚಾನ್ಸ್ ಇದೆಯಾ? ಜೆ ಅರ್ಧ ಮಾಡೋಕ್ಕೆ ಚಾನ್ಸ್ ಇದೆಯಾ? ನೋಡಿ, ಅವೆಲ್ಲವಕ್ಕಿಂತ ನಮಗೆ ಎನ ಕರೆಕ್ಟ್ ಅರ್ಧ ಮಾಡ್ಬೋದು ನಾವು. ಇದು ನೋಡಿ, ಎ ಅಂತ ಇದೆ, ಇಲ್ಲಿಗೊಂದು ಗೆರೆ ಹಾಕಿದರೆ ಈ ಕಡೆ ಎಷ್ಟಿದೆಯೋ ಈ ಕಡೆನೂ ಅಷ್ಟೇ ಇದೆ, ಹೌದಲ್ವಾ? ಕರೆಕ್ಟಾಗಿ ಎರಡು ಸಮ ಥರನೇ ಕಾಣಿಸ್ತವೆ. ಈ ಪೋರ್ಷನ್ ಎಷ್ಟಿದೆಯೋ ಇದು ಕೂಡ ಅಷ್ಟೇ ಇದೆ. ಸೊ ಹಾಗಾಗಿ ನಾವೇನಂತ ಹೇಳ್ಬೋದು, ಇದನ್ನು ಸಮಮಿತಿ ಅಕ್ಷರ ಅಂತ ಕರಿತೀವಿ. ಬೇರೆ ಯಾವ ಕೂಡ ಆ ಥರ ಬರಲ್ಲ ಗೆರೆ ಹಾಕಿದರೆ. ಈಗ ಎಫ್ಗೆ ನಾವೇನಾದ್ರು ಗೆರೆ ಹಾಕಿದರೆ ಹಿಂಗೆ ಹಾಕಿದರೂ ಬರಲ್ಲ, ಅಥವಾ ನೀವು ಹಿಂಗೆ ಹಾಕಿದರೆ ಕೆಳಗಡೆ ಒಂದು ಲೈನ್ ಐತೆ, ಮೇಲ್ಗಡೆ ಈ ರೀತಿ ಇದೆ, ಬರಲ್ಲ. ಸೊ ಹೇಗೆ ಹಾಕೋಕ್ಕಾಗುತ್ತೆ? ಸೊ ಚಾನ್ಸ್ ಇಲ್ಲ. ಹಾಗಾಗಿ ಬೇರೆ ಜಿ ಆಗಲಿ ಜೆ ಆಗಲಿ ಯಾವ ಬರಲ್ಲ. ಎ ಇದಕ್ಕೆ ಸರಿಯಾದ ಉತ್ತರ. ಎಗೆ ಲಂಬ ರೇಖೆಯ ಸಂಬಂಧಿಸಿದಂತೆ ಸಮಮಿತಿಯನ್ನು ಎಳಿಬೋದು. ನೆಕ್ಸ್ಟು ಮುಂದಿನ ಪ್ರಶ್ನೆ, 18 ಮೀಟರ್ ಬಾಹು ಇರುವಂತಹ ಚೌಕ ಮೈದಾನದ ಸುತ್ತಳತೆ ಕೇಳಿದ್ದಾರೆ. ಒಂದು ಚೌಕನ ನಾನು ತಗೊಂಡಿದ್ದೀನಿ ಇಲ್ಲಿ. ಎಸ್, ಇದಕ್ಕೆ 18 ಸೆಂಟಿಮೀಟರ್ ಬಾಹು ಇದೆ. 18 ಸೆಂಟಿಮೀಟರ್ ಬಾಹು ಇರ್ತಕ್ಕಂಥ ಒಂದು ಸೊ ಎಲ್ಲವೂ 18 ಇರ್ತಾವಲ್ವ, ಚೌಕ ಅಂದಮೇಲೆ ಎಲ್ಲವೂ 18 ಇರ್ತವೆ, ಏನೂ ವ್ಯತ್ಯಾಸ ಇಲ್ಲ. ಏನು ಕೇಳಿದರೆ? ಸುತ್ತಳತೆ ಕೇಳಿದ್ದಾರೆ. ಚೌಕದ ಸುತ್ತಳತೆ 3 ಕೂಡಿಬಿಟ್ರೆ, 4ನ್ನು ಕೂಡಿದರೆ ಆಯಿತು, ಅಥವಾ 4ರಿಂದ ಗುಣಿಸಿದ್ರೂ ನಡೆಯುತ್ತೆ. ಅಂದರೆ ನೀವು ಯಾವ್ದು ಈಸಿನೋ ಅದನ್ನು ಮಾಡಿ. 18ರಿಂದ ನೀವೇನು ಮಾಡ್ಬೋದು? ಗುಣಿಸ್ಬೋದು. ಅಂದರೆ ಬಾಹು 4 ಗುಣಿಸು ಬಾಹು ಸುತ್ತಳತೆ, ಚೌಕದ ಸುತ್ತಳತೆ ಸೂತ್ರ ಏನು? 4 ಗುಣಿಸು ಬಾಹು. ಗೊತ್ತಾಗಲಿಲ್ಲ ಅಂದರೆ 18ನ್ನು ಕೂಡ್ಕೆಂತ ಹೋದರೆ ಆಯಿತು. ಸೊ ನೀವು ಏನು ಮಾಡ್ಬೋದು? ಬಾಹುವಿನ ಅಳತೆ 18 ಗುಣಾಕಾರ 4 ಮಾಡಿದರೆ ಬರಂದ್ಬಿಡುತ್ತೆ. ನಾಲ್ಕೆಂಟ್ಲೆ 32ಕ್ಕೆ 2 3, ನಾಲ್ಕೊಂದಲೇ ನಾಲ್ಕು ಮೂರು ಏಳು. ಸೊ 72 ಏನಾಗಿದೆ ಅದು ಮೀಟರ್. ಇಲ್ಲಿ ಏನು ಕೊಟ್ಟಿದ್ದಾರೆ? ಮೀಟರು ಅದೇ ಬರಬೇಕು. ಅಲ್ಲಿ ಮೀಟರ್ ಅಂತಲೇ ಕೊಟ್ಟಿದ್ದಾರೆ. ಕೆಲವೊಂದು ಸಲ ಮೀಟರ್ನ ಸೆಂಟಿಮೀಟ್ರಲ್ಲಿ ಕೂಡ ಕೊಟ್ಟಿರ್ತಾರೆ. ಸೊ ಈ ಥರ ನೀವು ಏನು ಮಾಡಬೇಕು? ಕರೆಕ್ಟಾಗಿ ಲೆಕ್ಕಗಳನ್ನು ಮಾಡಬೇಕು. ಗೊತ್ತಾಯ್ತಲ್ಲ? ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡ್ಬೋದು. ಸೊ ಮುಂದಿನ ಸಂಖ್ಯೆ ಪ್ರಶ್ನೆ ಇದೆ ಇಲ್ಲಿ. ಆ ಪ್ರಶ್ನೆನ ನೀವು ನನಗೆ ಕಮೆಂಟ್ ಮೂಲಕ ಉತ್ತರವನ್ನು ತಿಳಿಸ್ಕೊಡಿ. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಕೊಟ್ಟಿರೋದ್ರಲ್ಲಿ 10, 2, 1, 0. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ. ಸಂಖ್ಯೆಗಳಲ್ಲಿ ಸ್ವಾಭಾವಿಕ ಸಂಖ್ಯೆ, ಪೂರ್ಣಾಂಕಗಳು ಈ ರೀತಿ ಬರ್ತವೆ. ಅದರಲ್ಲಿ ನಿಮಗೆ ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ಹಿಂಗೆ ವಾಸ್ತವ ಸಂಖ್ಯೆಗಳು ಈ ರೀತಿ ಬರ್ತಾ ಹೋಗ್ತವೆ. ಬಟ್ ಇಲ್ಲಿ ಸ್ವಾಭಾವಿಕ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಅಂತ ನೀವು ನಾನು ನೋಡಬೇಕು. ಒಂದೇ ಹೋಮ್ವರ್ಕ್ ಸಾಕಾಗಲ್ಲ ಅಲ್ವಾ? ನೀವೆಲ್ಲ ಫುಲ್ ಇಂಟೆಲಿಜೆಂಟ್ ಇರೋದ್ರಿಂದ ಇನ್ನೊಂದು ಹೋಮ್ವರ್ಕ್. ಇಲ್ಲೊಂದು ಲೆಕ್ಕ ಕೊಟ್ಟಿದ್ದಾರೆ, ಈ ಲೆಕ್ಕ ನೋಡಿ. ಸೊ ಎಷ್ಟು? 12,496 ಪ್ಲಸ್ 8,678, ಇದರ ಮೊತ್ತವನ್ನು 1000ಕ್ಕೆ ಅಂದಾಜಿಸಿದರೆ ಎಷ್ಟಾಗುತ್ತೆ ಅಂತ. ಮೊದಲು ಕೂಡ್ತಿರೋ ಅಥವಾ ಅಂದಾಜು ಮಾಡಿ ಕೂಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಇದು ಕೂಡ ನನಗೆ 54ನೇ ಪ್ರಶ್ನೆ ಮತ್ತು 55ನೇ ಪ್ರಶ್ನೆ ಎರಡಕ್ಕೂ ಕೂಡ ನನಗೆ ಕಮೆಂಟ್ ಮೂಲಕ ಉತ್ತರ ತಿಳಿಸ್ಕೊಡಿ. ಆನ್ಸರ್ಗಳು ಇಲ್ಲಿದ್ದಾವೆ. ಸೊ ಎಷ್ಟು ಜನಕ್ಕೆ ಆಸಕ್ತಿ ಇದೆ ಅವರು ಉತ್ತರವನ್ನು ಮಾಡ್ತಾರೆ, ಎಷ್ಟು ಜನಕ್ಕೆ ಆಸಕ್ತಿ ಇಲ್ಲ ಅವರು ಉತ್ತರ ಮಾಡೋದಿಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇದೇ ಥರದ ವಿಡಿಯೋಗಳು ನನಗೆ ಬೇಕು ಅಂತ ಹೇಳಿದರೆ ನಿಮ್ಮ ಲೈಕ್ ನನಗೆ ಮುಂದಿನ ವಿಡಿಯೋಗೆ ಸ್ಫೂರ್ತಿ ಅಂತ ಹೇಳ್ತಾ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.